ವೈಕುಂಠ ಏಕಾದಶಿಯ ಹಿನ್ನೆಲೆಯಲ್ಲಿ ತಿರುಪತಿಯಲ್ಲಿ ಭಕ್ತರಿಗಾಗಿ ಟೋಕನ್ ಕೌಂಟರ್ ಗಳ ಮಾಡಲಾಗಿತ್ತು ಈ ಒಂದು ಟೋಕನ್ ಕೌಂಟರ್ನ ಬಳಿ ಕಾಲು ತುಳಿತ ಉಂಟಾಗಿ ಸದ್ಯ ಈಗಾಗಲೇ ಕೂಡ ಆರು ಜನರು ಮೃತಪಟ್ಟಿರುವಂಥದ್ದು ಸದ್ಯ ನಾನೀಗಾಗಲೇ ಆ ಕೌಂಟರ್ನ ಮುಂಭಾಗದಲ್ಲಿ ಸದ್ಯ ನನಗಿರುವ ಸ್ಥಳದ ಹೆಸರು ಬೈರಾಗಿ ಪಟ್ಟಣ ಅಂತೇಳಿ ಆ ಬೈರಾಗಿ ಪಟ್ಟಣದ ಪದ್ಮಾವತಿ ಪಾರ್ಕ್ನ ಒಳಭಾಗದಲ್ಲಿ ನಿನ್ನೆ ಜನರು ಜಮಾಯಿಸಿದ್ರು ಕಾರಣ ಏನು ಹೇಳಿದ್ರೆ ಇಲ್ಲೇ ಪಕ್ಕದಲ್ಲೇ ಇರುವಂತಹ ರಾಮನಾಯ್ಡು ಹೈಸ್ಕೂಲ್ನಲ್ಲಿ ಜನರಿಗೆ ಟೋಕನ್ ಕೊಡಲಿಕ್ಕಾಗಿ ಕೌಂಟ್ರನ್ನ ಓಪನ್ ಮಾಡಿದರು ಒಟ್ಟು ವೈಕುಂಠ ಏಕಾದಶಿಯ ಹಿನ್ನೆಲೆಯಲ್ಲಿ ತಿರು ತಿರುಮಲದಲ್ಲಿ ಒಟ್ಟು ಒಂಬತ್ತು ಸ್ಥಳಗಳಲ್ಲಿ ತೊಂಬತ್ತ ನಾಲ್ಕು ಕೌಂಟರ್ಗಳನ್ನು ಓಪನ್ ಮಾಡಲಾಗಿತ್ತು ಅದರಲ್ಲಿ ಒಂದು ಕೌಂಟರ್ ಅಂತೇಳಿದ್ರೆ ರಾಮ ನಾಯ್ಡು ಹೈಸ್ಕೂಲ್ನಲ್ಲಿ ಒಂದು ಕೌಂಟ್ರನ್ನ ಓಪನ್ ಮಾಡಿದರು ಆ ಕೌಂಟ್ರ್ನಲ್ಲಿ ಟಿಕೆಟ್ ಪಡ್ಕೊಳ್ಲಿಕ್ಕಾಗಿ ಜನರೆಲ್ಲರೂ ಕೂಡ ಪದ್ಮಾವತಿಯ ಪಾರ್ಕ್ನ ಒಳಗೆ ಜಮಾಯಿಸಿದರು ನಿನ್ನೆ ಎಂಟೂವರೆ ಒಂಬತ್ತು ಗಂಟೆ ಸುಮಾರಿಗೆ ಈ ಒಂದು ಗೇಟ್ನ ಬಳಿ ಏನೊಂದು ಮಹಿಳೆಗೆ ಉಸಿರಾಟದ ಸಮಸ್ಯೆ ಎದುರಾಗುತ್ತೆ ಆ ಸಂದರ್ಭದಲ್ಲಿ ಸ್ಥಳದಲ್ಲಿದ್ದಂತಹ ಪೊಲೀಸ್ ಅಧಿಕಾರಿ ಆಕೆಯನ್ನ ರಕ್ಷಣೆ ಮಾಡಿ ಹೊರಗೆ ಕಳಿಸ್ಲಿಕ್ಕೆ ಮುಂದಾಗ್ತಾರೆ ಆ ಸಂದರ್ಭದಲ್ಲಿ ಪಾರ್ಕ್ನ ಒಳಗೆ ಏನು ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಜಮಾಯಿಸಿದ್ರು ಅವರೆಲ್ಲರೂ ಕೂಡ ಟೋಕನ್ ಕೌಂಟರ್ಗೆ ನಮ್ಮನ್ನ ಬಿಡ್ತಾ ಇದ್ದಾರೆ ಅಂತೇಳಿ ಏಕಾಏಕಿ ನುಗ್ಗಲಿಕ್ಕೆ ಆರಂಭ ಮಾಡ್ತಾರೆ ನುಗ್ಗಲಿಕ್ಕೆ ಆರಂಭ ಮಾಡಿದಂಥ ಸಂದರ್ಭದಲ್ಲಿ ಇಲ್ಲಿ ನೂಕು ನುಗ್ಗುಲು ಉಂಟಾಗತ್ತೆ ಉಂಟಾಗತ್ತೆ ಆ ಕಾಲ್ತುಳಿತದಲ್ಲಿ ಒಟ್ಟು ನಾಲ್ವರು ಮೃತಪಟ್ಟಿರುವಂಥದ್ದು ಅಂದರೆ ಇದೇ ಸ್ಥಳದಲ್ಲಿ ನಾಲ್ವರು ಮೃತಪಟ್ಟಿದ್ದಾರೆ ಅನ್ನುವಂತ ಒಂದು ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಿರುವಂಥದ್ದು ಸ್ಥಳಕ್ಕೆ ಈಗಾಗಲೇ ಕೂಡ ಪೊಲೀಸ್ ಅಧಿಕಾರಿಗಳು ಎಲ್ಲರೂ ಕೂಡ ಆಗಮಿಸಿದ್ದಾರೆ ಈ ನಾಲ್ವರು ಮೃತಪಟ್ಟಂಥವ್ರನ್ನ ಈಗಾಗಲೇ ಕೂಡ ರುಯಾ ಆಸ್ಪತ್ರೆ ಇರ್ಬೋದು ಸ್ವಿಮ್ಸ್ ಆಸ್ಪತ್ರೆ ಇರ್ಬೋದು ಎರಡೂ ಆಸ್ಪತ್ರೆಗಳಿಗೂ ಕೂಡ ತೆಗೆದುಕೊಂಡು ಹೋಗಿರುವಂತದ್ದು ಕಾರಣ ಏನು ಅಂತ ಹೇಳಿದ್ರೆ ಈ ಒಂದು ಪದ್ಮಾವತಿ ಪಾರ್ಕ್ನಲ್ಲಿ ನಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನರು ಜಮಾಯಿಸಿದ್ರು ಟೋಕನ್ ಕೌಂಟ್ರಿಗೆ ನಮ್ಮನ್ನು ಬಿಡ್ತಾರೆ ಅನ್ನುವಂತ ಹಿನ್ನೆಲೆಯಲ್ಲಿ ಏನೊಂದು ಮಹಿಳೆಗೆ ಒಂದು ಅಸ್ವಸ್ಥರಾಗಿದ್ದರೂ ಉಸಿರಾಟದ ಸಮಸ್ಯೆ ಎದುರಿಸ್ತಾ ಇದ್ಲು ಆ ಸಂದರ್ಭದಲ್ಲಿ ಆಕೆಯನ್ನು ರಕ್ಷಣೆ ಮಾಡಲಿಕ್ಕೆ ಪೊಲೀಸ್ ಅಧಿಕಾರಿ ಮುಂದಾಗಿರ್ತಾರೆ ಗೇಟ್ನ ಓಪನ್ ಮಾಡ್ತಾರೆ ಗೇಟ್ನ ಓಪನ್ ಮಾಡ್ತಿದ್ದಂತೆ ಹಿಂದೆ ಇದ್ದಂತಹ ಸಾವಿರಾರು ಜನರು ಏಕಾಏಕಿಯಾಗಿ ಟಿಕೆಟ್ ಕೌಂಟ್ರಿಗೆ ನಮ್ಮನ್ನ ಬಿಡ್ತಾರೆ ಅನ್ನುವಂಥ ಒಂದು ತಪ್ಪು ಮಾಹಿತಿಯ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಗೇಟನ್ನು ತಳ್ಳಿಕೊಂಡು ಬರಲಿಕ್ಕೆ ಮುಂದಾಗ್ತಾರೆ ಈ ಸಂದರ್ಭದಲ್ಲಿ ನಡೆದಂತಹ ತುಳಿತದಲ್ಲಿ ಈಗಾಗಲೇ ಒಟ್ಟು ಆರು ಜನರು ಮೃತಪಟ್ಟಿರುವಂಥದ್ದು ಮೂವತ್ತಕ್ಕೂ ಹೆಚ್ಚು ಜನರು ಈಗಾಗಲೇ ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಈಗಾಗಲೇ ಸದ್ಯಕ್ಕೆ ಲಭ್ಯವಾಗಿರುವಂಥದ್ದು ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಕಿರಣ್ ಸೂರ್ಯ ಟಿವಿ ನೈನ್ ತಿರುಪತಿ